ಬಿಜೆಪಿ ಮುಖಂಡರಾದ ದಿನೇಶ್ ನೇತೃತ್ವದಲ್ಲಿ ಬಿ.ಜಿ.ಎಸ್ ಸರ್ಕಲ್ ಉದ್ಘಾಟನೆಗೊಳಿಸಿದ ಶಾಸಕರಾದ ಎಸ್.ಮುನಿರಾಜು. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್.ಮುನಿರಾಜುರವರು ರಾಜಗೋಪಾಲನಗರ ವಾರ್ಡಿನಲ್ಲಿ ಬಿ.ಜಿ.ಎಸ್ ಸರ್ಕಲ್ ಅನ್ನು ಉದ್ಘಾಟಿಸಿ ಲೋಕಾರ್ಪಣೆಗೊಳಿಸಿದರು. ರಾಜಗೋಪಾಲನಗರ ವಾರ್ಡಿನ ಜಿಕೆಡಬ್ಲ್ಯೂ ಬಡಾವಣೆಯ ಕಾಫಿಕಟ್ಟೆ ಸರ್ಕಲ್ಗೆ ರಾಜಗೋಪಾಲನಗರ ವಾರ್ಡಿನ ಬಿಜೆಪಿ ಮುಖಂಡರಾದ ಬಿಎನ್ ದಿನೇಶ್ ಅವರ ನೇತೃತ್ವದಲ್ಲಿ ರಾಜಗೋಪಾಲನಗರ ವಾರ್ಡಿನ ಜಿಕೆಡಬ್ಲ್ಯೂ ಬಡಾವಣೆಯ ಕಾಫಿಕಟ್ಟೆ ಸರ್ಕಲ್ಗೆ ರಾಜಗೋಪಾಲನಗರ ವಾರ್ಡಿನ ಬಿಜೆಪಿ ಮುಖಂಡರಾದ ಬಿಎನ್ ದಿನೇಶ್ ರವರ ನೇತೃತ್ವದಲ್ಲಿ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿರವರ ಹೆಸರಿಟ್ಟು ಬಿಜಿಎಸ್ ವೃತ್ತ ಎಂದು ನಾಮಕರಣಗೊಳಿಸಿ ನಾಮಫಲಕವನ್ನು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜುರವರು ಉದ್ಘಾಟಿಸಿ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಬಿಜಿಎಸ್ ವೃತ್ತ ನಾಮಫಲಕಕ್ಕೆ ವಿಶೇಷವಾಗಿ ಪೂಜೆಯನ್ನು ಸಹ ಸಲ್ಲಿಸಲಾಯಿತು. ಇದೇ ವೇಳೆಯಲ್ಲಿ ನಾಮಫಲಕ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿದ ಶಾಸಕರಾದ ಎಸ್ ಮುನಿರಾಜುರವರಿಗೆ ಬಿಜೆಪಿ ಮುಖಂಡರಾದ ಬಿಎನ್ ದಿನೇಶ್ ರವರು ಮತ್ತು ಶ್ರೀಮತಿ ಸವಿತಾ ದಿನೇಶ್ ರವರು ಹಾಗೂ ಮಾಜಿ ಬಿಜೆಪಿ ಅಧ್ಯಕ್ಷರಾದ ನಾಗೇಶ್, ಆರ್ಸಿ ಹರೀಶ್ ಮುಂತಾದವರು ಸನ್ಮಾನಿಸುವ ಮೂಲಕ ಧನ್ಯವಾದ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ರಾಜಗೋಪಾಲನಗರ ವಾರ್ಡಿನ ಸಾರ್ವಜನಿಕರು, ನಾಗರಿಕರು, ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಮತ್ತು ಯುವಕರು ಹಾಗೂ ಮುಂತಾದವರು ಉಪಸ್ಥಿತರಿದ್ದರು. ಇದೇ ವೇಳೆಯಲ್ಲಿ ಶಾಸಕರಾದ ಎಸ್ ಮುನಿರಾಜುರವರು ಮಾತನಾಡಿ, ಇಂತಹ ಪುಣ್ಯ ಕಾರ್ಯಕ್ಕೆ ಕಾರಣರಾದ ಎಲ್ಲರಿಗೂ ಧನ್ಯವಾದ ವ್ಯಕ್ತಪಡಿಸಿದರು. ನಂತರ ಬಿಎನ್ ದಿನೇಶ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿದ ಎಲ್ಲರಿಗೂ ಧನ್ಯವಾದ ವ್ಯಕ್ತಪಡಿಸಿದರು.
ಮಧ್ಯಭಾಗದಲ್ಲಿ GKW ಬಡಾವಣೆಯ ಸರ್ಕಲ್ನಲ್ಲಿ ಇವತ್ತು ಈ ಭಾಗದ ನಮ್ಮ ಮುಖಂಡರಾದಂಥ ದಿನೇಶ್ ಅವರು, ನಾಗೇಶ್ ಅವರು, ಮೋಹನ್ ಅವರು, ಕುಮಾರ್ ಅವರು, ಹರೀಶ್ ಅವರು, ನಾಗರಾಜ್ ಅವರು, ರಾಮಸ್ವಾಮಿ ಅವರು, ಎಲ್ಲ ಮಹಿಳಾ ಮುಖಂಡರು, ಈ ಭಾಗದ ಅನೇಕ ಎಲ್ಲ ಮುಖಂಡರು ಸೇರಿ ಪರಮಪೂಜ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರ ವೃತ್ತ ಅಂತ ಹೇಳಿ ಒಂದು ನಾಮಕರಣ ಮಾಡಿದರು. ಇದು ತುಂತರ ಮಳೆ ಶುಭ ಸೂಚನೆ, ಒಳ್ಳೆ ಕಾರ್ಯ ಮಾಡಿದ್ದಾರೆ ಅಂತ ಹೇಳಿ ತುಂತರ ಮಳೆ ಶುಭ ಸೂಚನೆ. ಶಾಲೆಗಳು, ಅಂಧ ಮಕ್ಕಳಿಗೆ, ವೃದ್ಧಾಪ್ತರಿಗೆ, ಈ ರೀತಿ ಅನೇಕ ಸೇವಾ ಕಾರ್ಯಗಳ ಜೊತೆಗೆ ಯಾರು
ಶಾಸಕರಾದ ಮುನಿರಾಜಣ್ಣರಿಗೆ, ಶಾಸಕರಾದ ಮುನಿರಾಜಣ್ಣರಿಗೆ.
ಬನ್ನಿ ಬನ್ನಿ ಬನ್ನಿ.